ಕಲಾವಿದರಿಗೆ ಅವಮಾನ ಮಾಡಬೇಡ, ಅದರಲ್ಲೇ ಹೊಡೆಯುತ್ತಾರೆ, ನಿನಗೆ ಹುಷಾರ್ ಹೀಗಂತ Rakshita Shetty ಮೇಲೆ Ashwini Gowda ಅವಾಜ್ ಹಾಕಿದರು. ಹಾಗಾದರೆ Rakshita Shetty ಕಲಾವಿದರಿಗೆ ಅವಮಾನ ಮಾಡಿದ್ರಾ? Rakshita Shetty ಅಷ್ಟಕ್ಕೂ ಹೇಳಿದ್ದೇನು? ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ನೀವಿನ್ನೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ. ರೆಸ್ಪೆಕ್ಟ್ ವಿಚಾರವಾಗಿ Ashwini Gowda ಹಾಗೂ Kavya Shiva ಮಧ್ಯೆ Bigg Boss ಮನೆಯಲ್ಲಿ ಜೋರು ಜೋರು ಜಗಳ ನಡೆಯಿತು. ಈ ವೇಳೆ Kavya Shiva ಪರವಾಗಿ Rakshita Shetty ನಿಂತರು. ಅಶ್ವಿನಿ ಗೌಡಗೆ Rakshita Shetty ಕೌಂಟರ್ ಮೇಲೆ ಕೌಂಟರ್ ಕೊಟ್ಟರು. ಈ ಮಧ್ಯೆ ನಿಮ್ಮ ಧಾರಾವಾಹಿ ಹೊರಗೆ ಮಾಡಿ, ಇದು ಧಾರಾವಾಹಿ ಅಲ್ಲ ಅಂತ Rakshita Shetty ಹೇಳಿದ್ದಕ್ಕೆ ಕಲಾವಿದರಿಗೆ ಅವಮಾನ ಮಾಡಬೇಡ ಅಂತ Ashwini Gowda ಹೈಡ್ರಾಮಾ ಮಾಡಿದರು. ಹಾಗಾದರೆ ರಕ್ಷಿತಾ ಕಲಾವಿದರಿಗೆ ಅವಮಾನ ಮಾಡಿದ್ರಾ? ಈ ಬಗ್ಗೆ ವೀಕ್ಷಕರು ಏನಂತ ಹೇಳ್ತಿದ್ದಾರೆ ಗೊತ್ತೇನು? ಅಷ್ಟಕ್ಕೂ ನಡೆದಿದ್ದೇನು? ಅದು Kavya Shiva Ashwini Gowda ಮಧ್ಯೆ ಮಾತಿನ ಚಕಮಕಿ ನಡೆಯುತ್ತಿದ್ದ ಸಂದರ್ಭ. Rakshita Shetty ನಿಮ್ಮ ಧಾರಾವಾಹಿ ಹೊರಗೆ ಮಾಡಿ, ಇದು ಧಾರಾವಾಹಿ ಅಲ್ಲ ಅಂತ ಹೇಳ್ತಾಳೆ. ಆಗ Ashwini Gowda ಕಲಾವಿದರಿಗೆ ಅವಮಾನ ಮಾಡಬೇಡ, ಅದರಲ್ಲೇ ಹೊಡೆಯುತ್ತಾರೆ, ನಿನಗೆ ಹುಷಾರ್, ನಾಚಿಕೆ ಆಗಬೇಕು ನಿನಗೆ, ಆಟ ಆಡೋಕ್ಕೆ ಯೋಗ್ಯತೆ ಇಲ್ಲ, ನಿನಗೆ ಗೆದ್ದು ತೋರಿಸು. ಆಗ Rakshita Shetty ಹೇಳ್ತಾಳೆ, ನಿಮ್ಮ ನಾಟಕ ಧಾರಾವಾಹಿ ಇಲ್ಲಿ ಏನೂ ನಡೆಯಲ್ಲ. Ashwini Gowda ಹೇಳ್ತಾರೆ, ನೀನು ಏನು ನಾಟಕ ಮಾಡ್ತೀಯಾ ಅಂತ ಪ್ರತಿಯೊಬ್ಬರಿಗೂ ಗೊತ್ತು, ಕುತ್ಕೋ ಅಂತ ಹೇಳ್ತಾರೆ. ಆಗ Rakshita Shetty ಓಕೆ ಕುತ್ಕೊಂಡೇ ಇದ್ದೀನಿ, ಹೊರಗೆ ಹೋಗಿ ಧಾರಾವಾಹಿ ಮಾಡಿ, ಇಲ್ಲಿ ಮಾಡಬೇಡಿ ಅಂತ ಹೇಳ್ತಾರೆ. Ashwini Gowda ಹೇಳ್ತಾರೆ, ಓಕೆ ನೋಡ್ತೀನಿ ಅಂತ. ಆವಾಗ Rakshita Shetty ಹೇಳ್ತಾರೆ, ಲುಕ್ ಕೊಟ್ಟರೆ ಇಲ್ಲಿ ಯಾರೂ ಎದುರೋರಿಲ್ಲ ಅಂತ ಹೇಳ್ತಾರೆ. ಆಗ Kavya Shiva ಏನು ಹೇಳೋಕ್ಕಾಗದೆ ಹಂಗೆ ನೋಡ್ತಾ ಇರ್ತಾರೆ ಅಶ್ವಿನಿ ಅವ್ರನ್ನ. ಆವಾಗ Ashwini Gowda ಲುಕ್ ಕೊಡ್ತಾ ಇರ್ತಾರೆ. ಈ ವೇಳೆ ನೀವು ಕಣ್ಣನ್ನು ಹೀಗೆ ಮಾಡಿ ಹೀಗೆ ಮಾಡಿ ಹೀಗೆ ಮಾಡಿದರೆ ನಮಗೇನು ಭಯ ಆಗುತ್ತಾ ಅಂತ Rakshita Shetty ನೇರವಾಗಿಯೇ ಕೇಳ್ತಾರೆ. ಇನ್ನು ಲುಕ್ ಕೊಟ್ಟ ತಕ್ಷಣ ಏನು ಹೆದರ್ಕೊಳ್ತೀವಾ ಇಲ್ಲಿ ಎಂದು Kavya Shiva ಸಹ ಹೇಳ್ತಾರೆ. ವ್ಯಾಲಿಡ್ ಪಾಯಿಂಟ್ ಹಾಕಿದ Raghu, mutant Raghu wild card entry ಕೊಟ್ಟಾಗ ಮಾತಾಡು ಅಂತ ರಘು ಹೇಳಿದ್ದಕ್ಕೆ ಏಕವಚನ ಬಳಸುವ ಹಾಗಿಲ್ಲ, ರೂಲ್ಸ್ ಗೊತ್ತಿಲ್ವಾ, ಅಗ್ರಿಮೆಂಟ್ಗೆ ಸಹಿ ಹಾಕಿಲ್ವಾ ಅಂತೆಲ್ಲ ಜಾಹ್ನವಿ ಹಾಗೂ Ashwini Gowda ಕೂಗಾಡಿದ್ರು. ಅದನ್ನು ನೆನೆದ ರಘು, ನಾನು ಬಂದಾಗ ಹೋಗು ಬಾ ಅಂತ ಎಷ್ಟು ಮಾಡಿದ್ರು ಈಗ ಎಂದರು. ಈ ವೇಳೆ ಆ ಗೌರವವನ್ನು ನೋಡಿ ಕೊಡಬೇಕು, ಅವರು ಮಾಡುವ ಕೆಲಸಗಳಿಗೆ ಹೋಗಿ ಬನ್ನಿ ಅಂತ ಹೇಳಲು ಅನ್ಸೋದಿಲ್ವಾ ಎಂದು Ashwini Gowda ಬಗ್ಗೆ Kavya Shiva ಹೇಳ್ತಾರೆ. ರಕ್ಷಿತಾ ಶೆಟ್ಟಿಗೆ ಕಾಡ್ತಿದೆ ದೊಡ್ಡ ಪ್ರಶ್ನೆ. ಜೋರು ಜೋರು ಜಗಳ ಆದಮೇಲೆ ನಿಜವಾಗಿಯೂ ಕೇಳ್ತಿದ್ದೀನಿ, Ashwini Gowda ಅವರು ದೊಡ್ಡ ಆ್ಯಕ್ಟರಾ ಎಂದು Rakshita Shetty ಪ್ರಶ್ನೆ ಮಾಡಿದರು. ಹೌದು ಎಂಬರ್ಥದಲ್ಲಿ ಜಾಹ್ನವಿ ತಲೆ ಅಲ್ಲಾಡಿಸಿದರು. ಏನೇ ಆಗಲಿ ಹೆಣ್ಮಕ್ಳಿದ್ದಿದ್ದತ್ರ ಜಗಳ ಅಂತೂ ಗ್ಯಾರಂಟಿ ಇದ್ದೇ ಇರುತ್ತೆ. ನಿಮ್ಮ ನೆಚ್ಚಿನ Bigg Boss ಸ್ಪರ್ಧಿ ಯಾರೆಂದು ಕಮೆಂಟ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.